ಈಗ ಪೊಲೀಸ್ನವರು ಅದು ಇಲ್ಲೀಗಲ್ ಅಂತ ಹೇಳುವುದಾದ್ರೆ ಕಾನೂನು ಎಲ್ಲಿದೆ? ಈಗ ಆಯುರ್ವೇದ is a science, ನಮ್ಮ ದೇಶದ ಹೆಮ್ಮೆ. ಇದರ ಹೆಸರಲ್ಲಿ ಮಿಸ್ಯೂಸ್ ಆಗಿ ನಮ್ಮ ದೇಶದ ಘನತೆ ಗೌರವ ಆ ಸೈನ್ಸ್ಗೆ ಧಕ್ಕೆ ಬರೋದಿಲ್ವಾ? ಮುಂಚೆ ಈ ಒಂದು ಕೆಲಸ ಒಂದು ಸಮುದಾಯಕ್ಕೆ ಸೇರಿತ್ತು. ಇವತ್ತು ನೋಡಿದರೆ ಎಲ್ಲ ಸಮುದಾಯದವರು, ದೊಡ್ಡ ದೊಡ್ಡ ಜಾತಿಯವ್ರದ್ದು ದೊಡ್ಡ ದೊಡ್ಡ ಸೆಲೂನ್ಸ್ ಇದೆ. ನೋಡಿ, ನಿನ್ನೆನ ಮೊನ್ನೆನ ಸುರತ್ಕಲಲ್ಲಿ ಯುನಿಸೆಕ್ಸ್ ಸೆಲೂನಿಗೆ ಪೊಲೀಸ್ನವರು ರೇಡ್ ಮಾಡ್ತಾರೆ. ಅಲ್ಲಿ ಮಸಾಜ್ ಇಲ್ಲ, ಅಲ್ಲಿ ಒಂದು ಮೇಲ್ ಹೇರ್ ಸ್ಟೈಲಿಶ್ ಹುಡುಗಿಗೆ ಹೇರ್ ಕಟ್ ಮಾಡಿದವನು ಎತ್ಕೊಂಡು ಹೋಗ್ತಾರೆ. ಯೋಚನೆ ಮಾಡಿ, ಎತ್ಕೊಂಡು ಹೋದ್ರೆ ಆ ಹುಡುಗಿದು ವಿಷಯ ಯೋಚನೆ ಮಾಡಿ, ಈಗ ಹುಡುಗಿಗೆ ಹೇಗೆ ಆಗ್ಬೋದು? ಒಂದು ಪೊಲೀಸ್ನವರು ಹೇಳಿದಾರಂತೆ, ಆ ಹುಡುಗಿ ಪೆಡಿಕ್ಯೂರು ಹುಡುಗರಿಗೆ ಮಾಡಬಾರ್ದು, ಹುಡುಗಿಯರಿಗೆ ಮಾತ್ರ ಪೆಡಿಕ್ಯೂರ್ ಮಾಡಬೇಕು. ಹೀಗಿದ್ರೆ ಅನ್ಎಂಪ್ಲಾಯ್ಮೆಂಟ್ ಆಗೋದಿಲ್ವಾ? Health hygienic safety of customers ಅದು ಇಂಪಾರ್ಟೆಂಟ್. ಯಾವ ಸಿಸ್ಟಮಲ್ಲಿ ಪ್ರಾಕ್ಟೀಸ್ ಮಸಾಜ್ ಅಂದರೆ ಏನು ಅಂತೇಳಿ ಅದು ಡೀಟೇಲ್ಸ್ ಉಂಟು ಇದರಲ್ಲಿ. ಈ ಆ್ಯಕ್ಟಲ್ಲಿ ಹೇಳಿದ್ದಾರೆ ಕೇರಳದಲ್ಲಿ. ಈ ಮಾದರಿದ ಆ್ಯಕ್ಟ್ ನಮ್ಮಲ್ಲಿಲ್ಲ. ನಾನು ಆಯುಷ್ ಡಿಪಾರ್ಟ್ಮೆಂಟಿಗೂ ಎಪಿಯರ್ ಆದವನು ವಕೀಲರಾಗಿ, ಪೊಲೀಸ್ ಡಿಪಾರ್ಟ್ಮೆಂಟಿಗೂ ವಕೀಲರಾಗಿದ್ದವ, ರೆವಿನ್ಯೂ ಡಿಪಾರ್ಟ್ಮೆಂಟಿಗೂ ವಕೀಲರಾಗಿದ್ದವ. ನಾನು ಎಲ್ಲರ ಹತ್ರ ಕೇಳಿದ್ದೆ, ಆಗ ಕಾನೂನು ಇಲ್ಲ, ಆದರೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಬರಲಿಲ್ಲ. ಇದೇ ಥರ ಹೋಗ್ತಾ ಇದ್ರೆ ನೋಡಿ, ಅನ್ಹೈಜಿನಿಕ್ ಆಗಿ ಇವ್ರದ್ದು ಮಾಡ್ತಾ ಇದ್ರೆ ಒಂದು ಮೊರಾಲಿಟಿ ಲೆವೆಲ್, ಸೇಫ್ಟಿ ಲೆವೆಲ್, ಆ ಹೈಜಿನಿಕ್ ಲೆವೆಲ್, ಇದು ಎಲ್ಲರದ ಬಗ್ಗೆ ಪಬ್ಲಿಕ್ಗೂ ಒಳ್ಳೇದು. ಇದರಲ್ಲಿ ಸರಿಯಾಗಿ ಕೆಲಸ ಮಾಡುವವರಿಗೂ ಒಳಿತು, ಬಿಸ್ನೆಸ್ ಮಾಡುವವರಿಗೂ ಒಳ್ಳೇದೇ. ರಾಂಗ್ ಬಿಸ್ನೆಸ್ ಮ್ಯಾನ್ ಅವರದ್ದು ಅಂತ ಮಾಡಿದವರಿಗೆ ಕಡಿವಾಣ ಹಾಕ್ಲಿಕ್ಕೆ ಸಹ ಸುಲಭ. ಈ massage parlours, Ayurvedic health centres, wellness centre, beauty parlours, unisex salon, ಇದರ ವ್ಯವಹಾರಗಳು ಹೇಗೆ ನಡೀತಾ ಉಂಟು, ಇದರ ಬಗ್ಗೆ ಕಾನೂನು ಇಲ್ಲ. ಆಯುರ್ವೇದಿಕ್ ಸೆಂಟರ್ಸ್ ಅಲ್ಲಿ ಥೆರಪಿಸ್ಟ್ನವರು ಮಸಾಜ್ ಹೇಗೆ ನಡೆಸಬೇಕು, male to male, female to female, cross massage ಇಲ್ಲ, ಇಂಥ ರೂಲ್ ಇಲ್ಲ. ಈ ರೂಲ್ಸ್ ಫ್ರೇಮ್ ಮಾಡಬೇಕಿತ್ತು. ಇಡೀ ಇಂಡಿಯಾದಲ್ಲಿ except state of Kerala, Kerala ಸ್ಟೇಟಲ್ಲಿ 2007 ಅಲ್ಲಿ ಅವರು ಇಂಥ ಕಾನೂನು ತಂದಿದ್ದಾರೆ. ನಮ್ಮ karnatakaದಲ್ಲಿ ಇಲ್ಲ. ಇದರಿಂದ ಆಗುವಂಥ ಇಫೆಕ್ಟ್ ಎಂಥದ್ದು? ಕೆಲವು ಆಯುರ್ವೇದಿಕ್ ಹೆಲ್ತ್ ಸೆಂಟರ್ಸ್ ಇದೆ, ವೆಲ್ನೆಸ್ ಸೆಂಟರ್ಸ್ ಇದೆ. ತಾವು ಅವರ ಹತ್ರ ಕೇಳಿ, ಯಾರು ಹೇಗೆ ಮಸಾಜ್ ಮಾಡಬೇಕು, ಅಲ್ಲಿ ಬೆಂಚ್ ಇಡಬೇಕಾ, ಬೆಡ್ ಇಡಬೇಕಾ, ಏನುಂಟು, ಎಲ್ಲಿಯೂ ಸ್ಪೆಸಿಫಿಕೇಶನ್ಸ್ ಇಲ್ಲ, ಅದರ ಬಗ್ಗೆ ಕಾನೂನಿಲ್ಲ. ಅವ್ರು ಹೇಳ್ತಾರೆ Karnataka private medical establishment act ಅಡಿಯಲ್ಲಿ ನೋಂದಣಿ ಆಗ್ತೇವೆ ಅಂತ ಹೇಳ್ತಾರೆ. ಅದು ಇತ್ತೀಚೆಗೆ ತಂದದ್ದು, ಅದು ಸಹ ಲೇಟೆಸ್ಟ್ ಒಂದು ಆ್ಯಕ್ಟು. ಅದಕ್ಕಿಂತ ಮುಂಚೆ ನರ್ಸಿಂಗ್ ಹೋಮ್ಸ್ ಎಸ್ಟಾಬ್ಲಿಷ್ಮೆಂಟ್ಸ್ ಆ್ಯಕ್ಟ್ ಇತ್ತು, ತದನಂತರ ಇದನ್ನು ತಂದರು. ಅದರಲ್ಲಿ ಏನಿಲ್ಲ, ನೋಂದಣಿ ಮಾತ್ರ. ಅಲ್ಲಿ ಮಾಡುವಂಥ ಮಸಾಜಸನ್ನು ಥೆರಪಿಸ್ಟ್ ಅಲ್ಲಿ ಏನು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ, ಅದನ್ನು ಬೇರೆ ಮಸಾಜ್ ಸೆಂಟರ್ಸಲ್ಲಿ ನಡೆಸ್ತಾರೆ, ವೆಲ್ನೆಸ್ ಸೆಂಟರಲ್ಲಿ ನಡೆಸ್ತಾರೆ. ಈ ವೆಲ್ನೆಸ್ ಸೆಂಟರು ಅಲ್ಲಿ ನಡೆಸಲಿಕ್ಕೆ ಅವರು KPMA ಆ್ಯಕ್ಟಲ್ಲಿಯೂ ಇಲ್ಲ, ಅವರು ಅದರಲ್ಲಿ ನೋಂದಣಿ ಆಗ್ಲಿಕ್ಕಿಲ್ಲ ಅವರಿಗೆ. ಆಯುರ್ವೇದಿಕ್ ಸೆಂಟರ್ಸ್ನವರು ಈ ಡಾಕ್ಟರ್ ಏನು ಕಲ್ತಿದ್ದಾರೆ ಆಯುರ್ವೇದಿಕ್ ಸೈನ್ಸನ್ನು, ಅವರಿಗೆ ನೋಂದಣಿ KPMA ಆ್ಯಕ್ಟಲ್ಲಿ ಮಾಡ್ತಾರೆ. ಬೇರೆ ವೆಲ್ನೆಸ್ ಸೆಂಟರ್ಸ್ನಲ್ಲಿ ಇಲ್ಲ. ನೀವು 5 ಸ್ಟಾರ್ ಹೋಟೆಲ್ಸಲ್ಲಿ ನೋಡಿರ್ಬೋದು, ಹೈ ಎಂಡ್ ಹೋಟೆಲ್ಸಲ್ಲಿ ನೋಡಿರ್ಬೋದು, ರಿಸಾರ್ಟ್ಸಲ್ಲಿ ನೋಡಿರ್ಬೋದು, ಮಸಾಜ್ ಸೆಂಟರ್ಸ್ ಇದೆ. ಅವ್ರು ಯಾವುದರ ಅಡಿ ನೋಂದಣಿ ಆಗ್ತಾರೆ? ಯಾವುದೂ ಆ್ಯಕ್ಟ್ ಇಲ್ಲ ಅವರಿಗೆ. ನೀವು ಟ್ರೇಡ್ ಶಾಪ್ಸ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಅಡಿಯಲ್ಲಿ ಅವರೊಂದು ಲೈಸೆನ್ಸ್ ತಗೊಳ್ತಾರೆ, ಟ್ರೇಡ್ ಲೈಸೆನ್ಸ್. ಆ ಟ್ರೇಡ್ ಲೈಸೆನ್ಸ್ ಅಲ್ಲಿ ಏನು ಹೇಳ್ತದೆ? ಕ್ಲೀನ್ ಆಗಿ ಇಟ್ಕೊಳ್ಳಿ, ಫೈರ್ ಸೇಫ್ಟಿ ಇಟ್ಕೊಳ್ಳಿ, ನೀವು ಟೈಮ್ ಟೈಮಲ್ಲಿ ನೋಂದಣಿ ಮಾಡಿಕೊಂಡು ರಿನ್ಯೂ ಮಾಡ್ಕೊಂಡಿರಿ. ಈಗ ಇದರದ ಪರಿಣಾಮ ಏನಾಗ್ತಾ ಉಂಟು ನಾನು ಹೇಳ್ತೇನೆ ನಿಮಗೆ. ಆಯುರ್ವೇದಿಕ್ ಸೆಂಟರ್ಸ್ ಅಲ್ಲಿ, ಹೆಲ್ತ್ ಸೆಂಟರ್ಸ್ ಅಲ್ಲಿ ಮಿಸ್ಯೂಸ್ ಆಗೋ ಸಾಧ್ಯತೆ ಹೈ ಉಂಟು, where it will be encouraging prostitution. ನಾನೇ ಜಿಲ್ಲಾ ಸರ್ಕಾರಿ ವಕೀಲರಾಗಿದ್ದಾಗ ಇಂಥ ಕೇಸು 2015ರಲ್ಲಿ ಬಂದಾಗ ಮುರುಗನ್ ಅವ್ರ ಕಮಿಷನರ್ ಆಫ್ ಪೊಲೀಸ್ ಇದ್ದಾಗ ನಾನೇ ಹ್ಯಾಂಡಲ್ ಮಾಡಿದ್ದೇನೆ. ನಾನಾಗ ರಿಸರ್ಚ್ ಮಾಡುವಾಗ ಇಂಥ ಕಾನೂನು ಇಲ್ಲ ಅಂತ ಹೇಳಿ ನನಗೆ ಗೊತ್ತಾಯ್ತು. ನಾನು ಆಗದು DC ಅವರಿಗೂ ಹೇಳಿದ್ದೇನೆ, ಕಮಿಷನರ್ ಪೊಲೀಸಿಗೂ ಹೇಳಿದ್ದೇನೆ. ತದನಂತರ ಅವರ ಮನೆಗೆ ಅವರ ಗಮನಕ್ಕೂ ಬಂತು. ಚಂದ್ರಶೇಖರ್ ಇಲ್ಲಿ ನಮ್ಮ ಕಮಿಷನರ್ ಪೊಲೀಸ್ ಇದ್ದಾಗ ನಾನು ಇದನ್ನು ಹೇಳಿದ್ದಕ್ಕೆ ಯಾವುದು ಕರೆಕ್ಟು ನೀವು ಹೇಳಿದ್ದು ಅಂತ ಹೇಳಿ ಅವ್ರ ಫೋನಿನ ಕಾರ್ಯಕ್ರಮದಲ್ಲಿ ಹೇಳಿದರು, ಇಂಥ ಕಾನೂನು ನಾವು ಬರಿತೇವೆ, ನೀವು ಹೇಳಿದಾಗೆ ಬರೆದು ಕಾನೂನು ತರ್ತೇವೆ. ಆದರೆ ಇಷ್ಟವರೆಗೆ ಬರಲಿಲ್ಲ. ಹೀಗೆ ನಡೀತಾ ಇದ್ರೆ ಜನಸಾಮಾನ್ಯರಿಗೂ ತೊಂದರೆ. ಜೆನ್ಯೂನ್ ಆಗಿ ಯಾರು ಸೆಲೂನ್ಸ್ ನಡೆಸ್ತಾ ಇದ್ದಾರೆ, ಯಾರು ಇಲ್ಲೀಗಲ್ ಕೆಲಸ ಮಾಡ್ತಾ ಇದ್ದಾರೆ in the name of unisex saloon, massage parlour, wellness centre, ಅವರಿಗೆ ನನ್ನ ಸಪೋರ್ಟ್ ಇಲ್ಲ. ಜೆನ್ಯೂನ್ ಆಗಿ ಮಾಡ್ತಿರುವವರಿಗೆ ನೋಡಿ, ನಿನ್ನೆನೆ ಮೊನ್ನೆನ ಸುರತ್ಕಲಲ್ಲಿ ಯುನಿಸೆಕ್ಸ್ ಸೆಲೂನಿಗೆ ಪೊಲೀಸ್ನವರು ರೇಡ್ ಮಾಡ್ತಾರೆ. ಅಲ್ಲಿ ಮಸಾಜ್ ಇಲ್ಲ, ಅಲ್ಲಿ ಒಂದು ಮೇಲ್ ಹೇರ್ ಸ್ಟೈಲಿಶ್ ಹುಡುಗಿಗೆ ಹೇರ್ ಕಟ್ ಮಾಡಿದವನು ಎತ್ಕೊಂಡು ಹೋಗ್ತಾರೆ. ಯೋಚನೆ ಮಾಡಿ, ಎತ್ಕೊಂಡು ಹೋದ್ರೆ ಆ ಹುಡುಗಿದು ವಿಷಯ ಯೋಚನೆ ಮಾಡಿ, ಈಗ ಹುಡುಗಿಗೆ ಹೇಗೆ ಆಗ್ಬೋದು? Mangalore ಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಸೆಲೂನಿಗೆ ಪೊಲೀಸ್ನವರು ಯೂನಿಫಾರ್ಮ್ ಹಾಕಿ ಹೋಗ್ತಾ ಇರ್ತಾರೆ. ಈಗ ನಾನು ಕೇಳೋದು, ನಮ್ಮ ಮನೆಯ ಅಕ್ಕ, ತಂಗಿ, ಮಗಳು, ತಾಯಿ ಹೋದಾಗ ಹೇಗೆ ಆಗ್ಬೋದು ಅವರಿಗೆ? ಪೊಲೀಸ್ನವರು ಕರೆಕ್ಟಾಗಿ ಇನ್ಫಾರ್ಮೇಶನ್ ಉಂಟಾ ಇಲ್ವಾ? ಅವ್ರು ಹೇಳ್ಬೋದು ಇನ್ಫಾರ್ಮೇಶನ್ ಇತ್ತು ಅಂತೇಳಿ, ಬಟ್ ಕಾಂಕ್ರೀಟ್ ಇನ್ಫಾರ್ಮೇಶನ್ ಇಲ್ಲದಾಗ ರೇಡ್ ಮಾಡಿದಾಗ ಹೇಗೆ ಆಗ್ಬೋದು ಕಸ್ಟಮರಿಗೆ? ಅದೇ ರೀತಿ ಆ ಬಿಸ್ನೆಸ್ ಯಾರು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಅವನು ಲೋನ್ ತಗೊಂಡಿದ್ದಾನೆ, ಅವನಿಗೆ ಒಂದು 25 ಲಕ್ಷ 30 ಲಕ್ಷ ಲೋನ್ ತಗೊಂಡಿದ್ದಾನೆ. ಕಸ್ಟಮರ್ಸ್ ಹೆದರಿ ಓಡಿದ ನಂತರ ಅವನೇನು ಮಾಡಬೇಕು? ಆ ಲೋನನ್ನು ಯಾರು ಭರಿಸಬೇಕು? ಅವನ ಬಾಡಿಗೆಯನ್ನು ಹೇಗೆ ಕಟ್ಟಬೇಕು? ಸ್ಯಾಲ್ರಿ ಹೇಗೆ ಕೊಡಬೇಕು? ಇನ್ನು ಅವರ ಕೈ ಕಡೆ ಕೆಲಸ ಮಾಡುವ ಹೇರ್ ಸ್ಟೈಲಿಸ್ಟ್ ಇರಲಿ, ಬೇರೆ ಪೆಡಿಕ್ಯೂರೋ ಮೆನಿಕ್ಯೂರೋ ಮಾಡೋರು ಇರಲಿ, ಅವರಿಗೆ ಈಗ ಕೆಲಸ ಇಲ್ಲದಾಗಾಯ್ತು. ಒಂದು ಪೊಲೀಸ್ನವರು ಹೇಳಿದಾರಂತೆ, ಆ ಹುಡುಗಿ ಪೆಡಿಕ್ಯೂರು ಹುಡುಗರಿಗೆ ಮಾಡಬಾರ್ದು, ಹುಡುಗಿಯರಿಗೆ ಮಾತ್ರ ಪೆಡಿಕ್ಯೂರ್ ಮಾಡಬೇಕು. ಹೀಗಿದ್ರೆ ಅನ್ಎಂಪ್ಲಾಯ್ಮೆಂಟ್ ಆಗೋದಿಲ್ವಾ? ಇಲ್ಲಿ ನಾವು ಕಾನೂನು ಇಲ್ಲದಾಗ ನಾವು ನಮಗೆ ಬೇಕಿದ್ದಾಗೆ ಇದನ್ನು ಬಂದ್ ಮಾಡಿಸೋದು, ಅವರಿಗೆ ತೊಂದರೆ ಕೊಟ್ಟರೆ unemployment will be on rise. ಅಲ್ಲದೆ ಹೆರಾಸ್ಮೆಂಟ್ ಪಬ್ಲಿಕ್ನವರಿಗೆ ಹೇಗೆ ಆಗ್ತದೆ? ಒಂದು ಸೆಲೂನಲ್ಲಿ ಯಾವುದಾದ್ರು ಸ್ಕಿನ್ ಕೇರ್ ಟ್ರೀಟ್ಮೆಂಟ್, ಇದಕ್ಕೆ ಡರ್ಮಿಟಾಲಜಿಸ್ಟ್ is necessary. ಮತ್ತೆ ಏನಾದರೂ ಪ್ರೊಸೀಜರ್ ಮಾಡೋದಾದ್ರೆ they should have experience. ಇಂಥ ಎಕ್ಸ್ಪೀರಿಯನ್ಸ್ ಸ್ಟಾಫ್ ಇದ್ದಾರಾ? ಅದಕ್ಕೆ ಕಾನೂನು ಉಂಟಾ? ಇಲ್ಲ. ಎಲ್ಲಿ ಉಂಟು? ಎಲ್ಲಿಯೂ ಇಲ್ಲ. ಇವರು ಸ್ಕಿನ್ ಕೇರ್ ಥೆರಪಿ ಬೇರೆ ಪ್ರೊಸೀಜರ್ ಮಾಡ್ತಾರೆ, ಈಗ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. Should not it come to KPME Act under ಬರಬೇಕಲ್ವಾ? Guidelines ಬೇಡವಾ? Health, hygienic, safety of customers ಅದು ಇಂಪಾರ್ಟೆಂಟ್. ಯಾಕೆ ನಾವು ಈ ಕಾನೂನನ್ನು ಮಾಡ್ತಾ ಇಲ್ಲ?
ಯಾಕೆ ಜನಪ್ರತಿನಿಧಿಗಳಿಗೆ ಇದು ಗೊತ್ತಾಗ್ತಾ ಇಲ್ಲ? ಕೇರಳ ಮಾದರಿಯ ದೃಷ್ಟಿಯಲ್ಲಿ ಒಂದು ಕಾನೂನು ತರಬೇಕು, which includes Ayurvedic health centers or wellness center, spas, beauty parlour. ಆ ಬ್ಯೂಟಿ ಪಾರ್ಲರ್ ಆಗಿ ಯುನಿಸೆಕ್ಸ್ ಸೆಂಟರ್ ಹಾಗೆ ಹುಡುಗಿಯ ಹೆಚ್ಚಿನವ್ರು ಹುಡುಗಿಯರು ಪೆಡಿಕ್ಯೂರ್ ಮಾಡುವವರು, ಅವ್ರು ಮಾಡ್ಬೋದಾ ಇಲ್ವಾ? ಕ್ಲಿಯರ್ ಕಟ್ ಗೈಡ್ಲೈನ್ಸ್ ಕೊಡ್ಬೇಕಲ್ವಾ? ಅವರನ್ನು ಅನ್ಎಂಪ್ಲಾಯ್ಡ್ ಮಾಡ್ಲಿಕ್ಕೆ ಆಗ್ತದ? ಎಷ್ಟೋ ಜನ ಬಡ ಕುಟುಂಬದವ್ರು ಬರೋದು. ಮುಂಚೆ ಈ ಒಂದು ಕೆಲಸ ಒಂದು ಸಮುದಾಯಕ್ಕೆ ಸೇರಿತ್ತು. ಇವತ್ತು ನೋಡಿದರೆ ಎಲ್ಲ ಸಮುದಾಯದವರು, ದೊಡ್ಡ ದೊಡ್ಡ ಜಾತಿಯವ್ರದ್ದು ದೊಡ್ಡ ದೊಡ್ಡ ಸೆಲೂನ್ಸ್ ಇದೆ. ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಜನಕ್ಕೆ ಇಂಪ್ಯಾಕ್ಟ್ ಆಗ್ತದೆ ಇದರಿಂದ. ಆ ಕಾನೂನು ತಂದ್ರೆ ಒಂದು ಹೆಲ್ದಿ ಸೊಸೈಟಿಯಾಗಿ ನಮಗೆ ಕಂಟಿನ್ಯೂ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದರಲ್ಲಿ ಜನರಿಗೂ ಸೇಫ್ಟಿ ಇದೆ, ಒಳ್ಳೆ ಸರ್ವಿಸಸ್ಸು, ಟ್ರೈನ್ಡ್ ಸ್ಟಾಫ್ ಕೊಟ್ಟರೆ ಹಾಗೂ ಅವ್ರಿಗೂ ಅನ್ಎಂಪ್ಲಾಯ್ಮೆಂಟ್ ಆಗದಾಗೆ ಇಲ್ಲಿಗಲ್ಲೂ ಕ್ರಬ್ ಮಾಡ್ಬೋದು. ಕ್ರಾಸ್ ಮಸಾಜ್ ಮಾಡಲಿಕ್ಕಿಲ್ಲ. ಮಸಾಜ್ ಪಾರ್ಲರ್ಸ್ ಅಂತ ಹೇಳಿದ ತಕ್ಷಣ ಅದು ಆಯುರ್ವೇದಿಕ್ ಅಂಡರ್ ಬರ್ತದೆ. KPME ಆ್ಯಕ್ಟಲ್ಲಿ ತನ್ನಿ, ಅದಕ್ಕೆ ಗೈಡ್ಲೈನ್ಸ್ ಫ್ರೇಮ್ ಮಾಡಿ. ಬರೀ ಸೆಲೂನ್ ಆದರೆ ಬರೀ ಟ್ರೇಡ್ ಲೈಸೆನ್ಸ್ ಅಂತ ಹೇಳ್ತೀರಾ, ಅದು ಸಹ ಹೆಲ್ತ್ ಸೆಕ್ಟ್ರಲ್ಲಿ ಬರ್ತದೆ ಅಂತ ಹೇಳಿದ್ರೆ ಅದನ್ನು ಕಾನೂನು ತನ್ನಿ, ವಿಮರ್ಶೆ ಮಾಡಿ. ಕೇರಳ ಮಾದರಿ ಅಲ್ಲದೆ, ಅವರು ಕಾನೂನು ಅಲ್ಲದೆ ನಮ್ಮಲ್ಲಿ ಸಿಟಿ ಕಾರ್ಪೊರೇಷನ್ ಅವರು ಲೈಸೆನ್ಸ್ ಕೊಡಬೇಕಾ, ಆಯುಷ್ ಅವರು ಕೊಡಬೇಕಾ, ಹೆಲ್ತ್ ಡಿಪಾರ್ಟ್ಮೆಂಟ್ ಕೊಡಬೇಕಾ ಇವರಿಗೆ? ಇದರ ಬಗ್ಗೆ ಚರ್ಚೆ ಮಾಡಿ, ಯಾವ ಸ್ಲ್ಯಾಬಲ್ಲಿ ಹೇಗೆ ಕೊಡಬೇಕು. ಬರೀ ಟ್ರೇಡ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟಲ್ಲಿ, ಶಾಪ್ಸ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ ಅದರಲ್ಲಿ ಟ್ರೇಡ್ ಲೈಸೆನ್ಸ್ ಕೊಟ್ಕೊಂಡು ಯಾವುದೇ ಬಿಸ್ನೆಸ್ ಮಾಡಲಿ, ಯಾವುದಕ್ಕೂ ಅದು ಕಾನೂನಿಲ್ಲ. ಇದಕ್ಕೋಸ್ಕರ ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನಂತ ಹೇಳಿದರೆ, ಜನಸಾಮಾನ್ಯರಿಗೆ ತಮ್ಮ ಮೂಲಕ ಇದು ಪಬ್ಲಿಕ್ಕಿಗೆ, who are users, ಅವರ ಬೆನಿಫಿಟ್ಗೆ, ಪ್ಲಸ್ ಅಲ್ಲಿ ನಿಜವಾಗಿ ಜೆನ್ವಿನ್ ಆಗಿ ಕೆಲಸ ಮಾಡುವವರಿಗೆ ಅವರ ಹೊಟ್ಟೆಪಾಡಿಗೆ ತೊಂದರೆ ಆಗದಾಗೆ ಪೊಲೀಸ್ನವರ ವರ್ತನೆ ಇವತ್ತು ಅವ್ರಿಗೂ ತೊಂದರೆ ಆಗ್ತಾ ಇದೆ. ಇಲ್ಲೀಗಲ್ ನನ್ನದೇನು ಆಕ್ಷೇಪಣೆ ಇಲ್ಲ, ಬಟ್ ಕಾನೂನು ಎಲ್ಲಿದೆ ಈಗ? ಈಗ ಪೊಲೀಸ್ನವರು ಅದು ಇಲ್ಲೀಗಲ್ ಅಂತ ಹೇಳುವುದಾದ್ರೆ ಕಾನೂನು ಎಲ್ಲಿದೆ? ನಾನು ತರ ಅದು ಮಾರಾಲಿಟಿ. ಈಗ ನನಗೆ ಕೆಲವೊಂದು ಕೇಳಿದ್ರು ಪ್ರಶ್ನೆ, ಅಲ್ಲ ಸರ್ ಅದು ಹುಡುಗಿಯರು ಹುಡುಗ ಇದು ಹೇರ್ ಸ್ಟೈಲ್ ಮಾಡಬಾರ್ದು, ಹುಡುಗಿ ಹುಡುಗರು ಮಾಡಬಾರ್ದು, ಅಲ್ಲಿ ನರ್ಸ್ಗಳಿದ್ದಾರಲ್ಲ, ಗೈನಕಾಲಜಿಸ್ಟ್ ಡಾಕ್ಟ್ರು ಮೇಲಿಲ್ವಾ, ಆಗ ಏನು ಮಾಡ್ತಾರೆ? ಸೊ ನಾವು ರೀಸನೇಬಲ್ನೆಸ್ ಬೇಕು. ಯಾವುದು ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿ ಹುಡುಗಿಯರಿಗೆ ಈಗ ನಾವು ಪ್ರಾತಿನಿಧ್ಯ ಕೊಡಬೇಕು. ಅವರು ಯಾವ ಎಲ್ಲ ಇದರಲ್ಲಿ ಶೈನ್ ಆಗ್ತಾ ಇದ್ದಾರೆ, ಅಂಥವ್ರನ್ನು ನಾವು ಕ್ರಬ್ ಮಾಡ್ಲಿಕ್ಕೆ ಆಗ್ತದ? ಈಗ ಆಯುರ್ವೇದ is a science, ನಮ್ಮ ದೇಶದ ಹೆಮ್ಮೆ. ಇದರ ಹೆಸರಲ್ಲಿ ಮಿಸ್ಯೂಸ್ ಆಗಿ ನಮ್ಮ ದೇಶದ ಘನತೆ ಗೌರವ ಆ ಸೈನ್ಸ್ಗೆ ಧಕ್ಕೆ ಬರೋದಿಲ್ವಾ? ಅದಕ್ಕಾಗಿ ನಾನು ನಿಮ್ಮ ಮೂಲಕ ಕಮಿಷನರ್ ಹತ್ರ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಹಾಗೂ SP ಅವರು ಇಬ್ಬರು excellent officers. I have to congratulate both of them. ಅವರ ನಮ್ಮ Dakshina kannada SP Arun ಅವರು, ನಮ್ಮ ಸುಧೀರ್ ಕುಮಾರ್ ರೆಡ್ಡಿ ನಮ್ಮ ಕಮಿಷನರ್ ಅವರು, ಈಗಾಗಲೇ ಅವರು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಇಲ್ಲಿ ನಮ್ಮ ವೈಲೆನ್ಸಸ್ ಅನ್ನೆಲ್ಲ ನಿಲ್ಲಿಸಿದ್ದಾರೆ. ಅವರ ಹತ್ರ ನಾನು ಕೇಳೋದು, ಜೆನ್ಯೂನ್ ಆಗಿ ಕೆಲಸ ಮಾಡುವಂಥ ಸೆಲೂನಲ್ಲಿ ನಿಮ್ಮವರು ಯೂನಿಫಾರ್ಮ್ ಹಾಕಿ ರೇಡ್ ಮಾಡಿ ಅವರಿಗೆ ಮಾತ್ರ ತೊಂದರೆ ಅಲ್ಲದೆ ಅಲ್ಲಿ ಹೋಗುವಂಥ ಫ್ಯಾಮಿಲಿ ಮೆಂಬರ್ಸ್ ಒಳ್ಳೆ ಒಳ್ಳೆ ಆ ಹುಡುಗಿಯರಿಗೆ ಮುಜುಗರ ಆಗೋ ರೀತಿಯಲ್ಲಿ ಅವ್ರದ್ದು ಏನೋ ಕಾರ್ಯವ್ಯಾಪ್ತಿ ಮಾಡಲಿ. ಇಂಥ ಕಾನೂನನ್ನು ಅವರು ಸರ್ಕಾರಕ್ಕೆ ತಂದು, ಗಮನಕ್ಕೆ ತಂದು, ನಾನು ಈ ನಿಟ್ಟಿನಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ, ಲಾ ಮಿನಿಸ್ಟರ್ ಎಚ್.ಕೆ. ಪಾಟೀಲ್ ಅವರು ಮತ್ತು ಒಪೋಸಿಷನ್ ಲೀಡರ್ ಆರ್ ಅಶೋಕ್ ಅವರಿಗೆ ಒಂದು ಮನವಿಯನ್ನು ಇಂದು ಡಿಸಿಯ ಮೂಲಕ ಸಲ್ಲಿಸ್ತಾ ಇದ್ದೇನೆ.